ಇಲ್ಲಿ ಕಿಳ್ಸೋದ್ ಅಲ್ಲಿ ಕಿಳ್ಸೋದ್ ಮಾಡ್ತಾರ್ರಿ. ನಮ್ಗ್ ಬರ್ಯಾಕ ಜಾಗ ಸಿಗಂಗಿಲ್ರಿ ಸರ್.
ಒಬ್ರು ಬಂದು ನಾವು ಕೇಳಿಲ್ಲ, ಬಿಟ್ಟಿಲ್ಲ. ಈಗ ಎಲ್ಲಿ ಹೋಗ್ಬೇಕು ನೋಡ್ರಿ ಸರ್, ನೀವ ನೋಡ್ರಿ ಈಗ.
ಗುಡ್ಲಾಗ ಬಿದ್ದು ಇಷ್ಟು ದಿನ ಒಬ್ರಾದ್ರ ಮನೆ ಐತಿ ಇಲ್ಲ ಅಂತ ನೋಡಂಗಿಲ್ರಿ. ಓಟ್ ಆದ್ರ ಮಾತ್ರ ಬಂದ್ ಕೇಳ್ತಾರ್ರಿ.
ಕಲಘಟಗಿ ಪಟ್ಟಣದಲ್ಲಿ ಇಂದು ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಕೆಲವು ಗುಡಿಸಲುಗಳ ತೆರವಿಗೆ ಮುಂದಾಗಿದ್ದು, ಸೂರು ಕಳೆದುಕೊಂಡ ಕುಟುಂಬಗಳು ಬೀದಿಗೆ ಬರುವಂತಾಗಿದೆ. ಸುಮಾರು 20 ವರ್ಷಗಳಿಂದ ಕಲಘಟಗಿ ಪಟ್ಟಣದಲ್ಲಿ ಗುಡಿಸಲು ಹಾಕಿಕೊಂಡು ಜೀವನ ನಡೆಸುತ್ತಿರುವ ಚನ್ನದಾಸರ ಜನಾಂಗದವರು ಕೂಲಿ ಕೆಲಸ ಮಾಡಿ ಜೀವನ ನಡೆಸುತ್ತಿದ್ದಾರೆ. ಇವರಿಗೆ ಮನೆ ಇಲ್ಲದೆ ಪಟ್ಟಣದ ಯುವಶಕ್ತಿ ಸರ್ಕಲ್ ಬಳಿ ಇರುವ ಖಾಲಿ ಇರುವ ಜಾಗದಲ್ಲಿ ಗುಡಿಸಲು ಹಾಕಿಕೊಂಡು ಜೀವನ ನಡೆಸ್ತಾ ಇದ್ರು. ಆದರೆ ಇಂದು ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಗುಡಿಸಲುಗಳನ್ನು ಖಾಲಿ ಮಾಡಿಸಿದ್ದಾರೆ. ಗುಡಿಸಲು ತೆಗೆದಿರುವ ಕುಟುಂಬಗಳು ಬೀದಿಗೆ ಬಿದ್ದಿದ್ದು, ಸ್ಥಳದಲ್ಲಿ ಮಹಿಳೆಯರ ಹಾಗೂ ಮಕ್ಕಳ ಸ್ಥಿತಿ ನೋಡಿದ್ರೆ ಯಾರಿಗೇ ಆಗಲಿ ಮನ ಕಲಕುವಂತಿದೆ. ಹಲವಾರು ವರ್ಷಗಳಿಂದ ಬಡತನದಲ್ಲಿಯೇ ಜೀವನ ನಡೆಸುತ್ತಿರುವ ಈ ಕುಟುಂಬಗಳು ತಮಗಾಗಿ ಒಂದು ಸೂರು ಇಲ್ಲದೆ ಪರದಾಡುವಂತಾಗಿದೆ. ಹಲವಾರು ಬಾರಿ ಪಟ್ಟಣ ಪಂಚಾಯತ್ನವರಿಗೆ ಹಾಗೂ ಸಚಿವ ಸಂತೋಷ್ ಲಾಡ್ರವರಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ತಿಳಿಸಿದ್ದಾರೆ.
ನಮ್ಗ್ ಜಾಗ ಇಲ್ರಿ, ಏನು ಇಲ್ರಿ. ನಾವ್ ಗುಡ್ಸದಾಗ ಅದೇವ್ರಿ. ನಾವ್ ಹೆಂಗ್ರಿ ಇಲ್ಲಿ?